ಎಲ್ಲಿಗೆ ಎಲ್ಲಿಗೆ ಗಮನ ನಿಲ್ಲಲು ರಮಣ, ನಿಲ್ಲಲು ರಮಣ, ಸೊಲ್ಲಿಸದೆನ್ನುಳೈದುವದೇನು ಹದನ, ಸೊಲ್ಲಿಸದೆನ್ನುಳೈದುವದೇನು ಹದನ. ಯಾರುಡ ನಿಂತು ಕದನ ಅರಿಯದ ದಿನದನ, ಯಾರುಡ ನಿಂತು ಕದನ ಅರಿಯದ ಆದಿನದನ. ಯಾರುಡ ನಿಂತು ಕದನ ಅರಿಯನಾದಿ ಕದನ, ಯಾರುಡ ನಿಂತು ಕದನ ಅರಿಯದಾದೆ ಅದನ, ಅರಿಯದ ದಿನದನು ಗಮನ ಎನ್ನ ರಮಣ. ಎಲ್ಲಿಗೆ ಗಮನ ನಿಲ್ಲಲು ರಮಣ, ಸಲ್ಲಿಸದೆನ್ನುಳೈದು ವದಿನು ಹದನ. ಯಾರುಡ ನಿಂತು ಕದನ ಅರಿಯದಾದೆ ಅದನ, ಯಾರುಡ ನಿಂತು ಅರಿಯದಾದೆ ಮದನ ಕದನ ರಮಣ. ಎಲ್ಲಿಗೆ ಗಮನ ರಮಣ, ಎಲ್ಲಿಗೆ ಗಮನ ರಮಣ.
ಗಮನ.
ನಿಮ್ಮ ಹತ್ರ ಯಾರನ್ನು ಕರೆಯುವುದಕ್ಕೆ ಹೇಳಿ, ಇವಳಲ್ಲಿ ಯಾರು ಹೇಳಲಿಕ್ಕೆ ಹೇಳಿ? ನಾನು ವೈನತೆಯನನ್ನು ಇಲ್ಲಿ ಬರ್ಲಿಕ್ಕೆ ಹೇಳಿದ್ದೇನೆ. ಅದು ಜನ ತಪ್ಪಿ ಬಂದದ್ದು.
ಕರೆಯದ್ದು
ನೀನು ಹೋಗು, ನೀನು ಒಳಗೋಗು, ನೀನು ಒಳಗೆ ಹೋಗು, ನಿನ್ನನ್ನೆಲ್ಲ ಕರೆದದ್ದು. ಅದು ತಪ್ಪ, ನಾನು ತಪ್ಪಿದ್ದಲ್ಲ, ಅವರು ತಪ್ಪು.
ಅಲ್ಲ, ಅಡ್ಡ ಬಿದ್ದಿದ್ದೇನೆ.
ಇಲ್ಲ.
ಯಾಕೆ ಅಡ್ಡ ಬೀಳುದು?
ನಮಸ್ಕಾರ.
ತಪ್ಪು ನಾನು ಮಾಡಿದ್ದು ಅಂತ ಹೇಳಿದ್ದಲ್ಲೋ ಅಥವಾ ನನ್ನವರು ಮಾಡಿದ್ದು ಅಂತ ಹೇಳಿದ್ದಲ್ಲೋ? ನೀನ್ ಯಾಕೆ ಅಡ್ಡ ಬೀಳುದು?
ಆ
ಒಳ್ಳೇದಾಗಲಿ, ಒಳ್ಳೇದಾಗಲಿ. ನೀನೇನೋ ಗೃಹ ಕೃತ್ಯದಲ್ಲಿರ್ಬೇಕು, ನೀ ತೆರಳು, ನೀ ತೆರಳು. ಅಲ್ಲ, ನೀನು ತೆರಳೆ,
ಹ್ಮ್
ಅಲ್ಲ, ನಿಮ್ಮ ಬಳಿಗೆ ನಾನಾಗಿ ಬಂದ್ರೆ ತೆರಳು ತೆರಳು ಎನ್ನುವ ಹಾಗೆ ಹೇಳ್ತಾ ಇದೆ.
ನಿನ್ನನ್ನು ಕರೀಲಿಲ್ಲ. ಈಗ ಯಾರು ಕರೆದು ಬಂದದ್ದಲ್ವ, ನೀನೇ ಬಂದದ್ದ?
ಆಹಾ, ನಾನೇ ಬಂದದ್ದು. ಹೌದಪ್ಪ.
ಆ, ಅದು ಸರಿ. ಮನೆಯಲ್ಲಿ ಏನು ಕೆಲಸ ಇರ್ಲಿಲ್ಲ ಒಳಗೆ?
ಮಾಡುದಕ್ಕೇನುಂಟು ಅದೇ ಕೆಲಸ.
ನೀನು ಉಂಟು ಅಂತ ಭಾವಿಸಿದ್ರೆ ಎಲ್ಲ ಕೆಲಸವೂ ನಿನ್ನದೇ, ನೀನು ಇಲ್ಲ ಅಂತ ಭಾವಿಸಿದ್ರೆ ಯಾವುದು ನಿನಗೆ ಸಂಬಂಧವೇ ಇಲ್ಲ.
ಆ ಆ
ಅದು ನಿನ್ನ ಸ್ವಭಾವ, ಶೀಲ.
ಆ
ಈಗ ಇವತ್ತೇನಿಲ್ಲ,
ಇವತ್ತೇನು ಇಲ್ಲ ಅಂತ
ಆದ್ರಿಂದ ಈಗ ನನ್ನನ್ನು ಹುಡುಕುತ್ತಾ ಬಂದದ್ದ. ಆದ್ರೆ ನನಗೆ ಸ್ವಲ್ಪ ಕೆಲಸ ಉಂಟು, ಇನ್ನೊಮ್ಮೆ ಸಿಗುತ್ತೇನೆ.
ಬರುವುದಕ್ಕೆ ಕಾರಣ ಇಲ್ಲೇ ಬನ್ನಿ ಅಂತ
ನಾವು ಹೋಗಬೇಕೆ?
ಅದೇ ಗಮನಿಸುವುದು.
ನಾವು ಹೋಗಬೇಕು.
ನೀವಿಲ್ಲೇ ಇದ್ರೂ ಕೂಡ ನಿಮ್ಮ ಗಮನ ಇನ್ನೆಲ್ಲೋ ಇದೆ.
ಹೌದು, ನಾ ಹೊರಟಲ್ಲಿಗೆ ನನ್ನ ದೃಷ್ಟಿ ಕೇಂದ್ರೀಕೃತವಾಗಿ.
ಆ ನಿಮ್ಮ ಕಣ್ಣುಗಳು ಮಾತನಾಡ್ತಾ ಉಂಟು.
ಅದು ಇವತ್ತು ನೋಡಿದ್ದ ನೀನು?
ಅಯ್ಯೋ, ಹಾಗಲ್ಲ ಅಂತ ಏನೋ ವಿಷಯವನ್ನು ಬಿತ್ತರಿಸ್ತಾ ಇದೆ ಅಂತ.
ಮತ್ತೆ ಏನು ಬಿತ್ತರಿಸ್ತಾ ಉಂಟು ಈಗ?
ಯಾವತ್ರ ಹಾಗಿಲ್ಲ ಕಣ್ಣು.
ಅದೇ ಮಾತಾಡ್ತಾ ಉಂಟು ಅಂತಾದ್ರೆ ನಾನು ಬಾಯಿ ಮುಚ್ಚಬಹುದು, ನಿನಗೆ ಅದರಿಂದಲೇ ವಿಷಯ ಗೊತ್ತಾಗ್ತದೆ.
ವಿಷಯ ಗೊತ್ತಾಗ್ಲಿಲ್ಲ ಅಂತ ಅಲ್ಲ, ಏನೋ ವಿಷಯ ಉಂಟು ಅಂತ ಗೊತ್ತಾಯ್ತು.
ಮತ್ತೆ ಮಾತಾಡ್ತಾ ಉಂಟು ಅಂದ್ರೆ
ಭಾವದ ಬಿತ್ತ.
ಅಷ್ಟು ಮಾತ್ರ ಹೇಳಿದ್ದು, ಅದಕ್ಕಿಂತ ಹೆಚ್ಚಾದ್ರೂ ಹೇಳುವುದಿಲ್ಲ.
ಆಹಾ, ಕಣ್ಣು ಬೆಂಕಿ ಉಂಡೆಯ ಹಾಗಾಗಿದೆ.
ಹಾ ಹಾ, ಬೆಂಕಿ ಉಂಡೆ ಆದ್ರೆ ಹೀಗಿರ್ತದ?
ಹಾಗಲ್ಲ, ಕಣ್ಣನ್ನು ಅರಳಿಸಿದ್ದೀರಿ ನೀವು.
ಹಾ ಹಾ ಹಾ, ನೀನು ಸ್ವಲ್ಪ ಅಲಂಕಾರಿಕವಾಗಿ ಎಲ್ಲ ಮಾತಾಡ್ತಾ ಇದ್ದೀಯ ಅಲ್ಲ.
ನಿಮ್ಮ ಹೆಂಡತಿ ಅಲ್ವಾ?
ನನ್ನ ಹೆಂಡತಿ ಆದ್ರೆ ಯಾವತ್ತು ಮಾತಾಡುದಿಲ್ಲ, ಇವತ್ತು ಮಾತಾಡ್ತೀಯ ಅಂತ ಒಳ್ಳೆಯದೇ, ಸಂತೋಷ.
ಆ
ಶೈಲಿ ಒಳ್ಳೇದಿದ್ದರೆ ಅದು ಶೀಲವನ್ನು ಪ್ರಕಟಿಸ್ತದೆ.
ಆ ಆ
ಆ ಶೀಲ ಹೇಗೆ, ಅದರ ಪಾರಮ್ಯ ಹೇಗೆ ಅಂತ ಮಾತಿನಿಂದ ಅದರ ಶೈಲಿಯಿಂದ ಗೊತ್ತಾದ್ರೆ ಸಂತೋಷ ಉಂಟಾಗ್ತದೆ.
ಹ್ಮ್ ಆ ಕೈಯಲ್ಲಿ ಸುದರ್ಶನ.
ನೀನು ಹೇಳಿ ಹೇಳು.
ಹೌದು ಹೌದು, ಮಾತ್ರ ಅಲ್ಲ.
ಆಯುಧ ಇಲ್ಲ ಅಲ್ಲ, ಈಗ ನಾನು ಹೋಗುವ ವಾಹನದಲ್ಲಿ ಬೇರೆಯೂ ಆಯುಧ ಇರಿಸುವುದಕ್ಕೆ ಕೇಳಿದ್ದೇನೆ.
ಹ್ಮ್
ಈಗ ಕೈಯಲ್ಲಿ ಸುದರ್ಶನ ಮಾತ್ರ, ಎಲ್ಲ ಆಯುಧ ಇಟ್ಕೊಂಡೆ ಹೋಗಿ.
ಆ ಹ್ಮ್ ನೋಡಿ, ಗರುಡ
ಸಿದ್ಧನಿ
ಸಿದ್ಧನಾಗಿದ್ದಾನೆ.
ಅವ ಈಗ ಬಂದದ್ದ, ಅವ ಈಗ ಬಂದದ್ದ, ಆಗ ಅವನನ್ನು ಕರೆದದ್ದು.
ಕರ್ದಾಗ.
ಅವ ಆಗಲೇ ಬಂದಿದ್ರೆ ನಾವು ಹೋಗಿ ಆಗ್ತಿತ್ತು.
ನಾನ್ ನೋಡಿದ್ದಿ ನಾನ್ ನೋಡಿದ್ದೀಗ ಅಂತ.
ಈಗ ಬೇಕಾದಾಗ ಬರುವುದಿಲ್ಲ.
ಹೌದು ಹೌದು, ಬರುವುದಕ್ಕೆ ಕಾರಣ ದೇವೇಂದ್ರ ಹೋದನ್ನು ಗಮನಿಸಿದೆ ನಾನು.
ಹಾ, ಏನು
ಹಾ.
ಹೌದು ಹೌದು,
ನೀನು ನನಗೆ ಕಾಣಿಸಿದ್ದೀಗಲ್ಲ, ಅದು ನೀ ಬಂದದ್ದೀಗಲ್ಲ.
ಏನೋ ಗುಸು ಗುಸು ಪಿಸು ಪಿಸು ಏನು ಅಂತ ಗೊತ್ತಾಗ್ಲಿಲ್ಲ.
ಹೌದೌದು, ಅದು ದೊಡ್ಡವರು ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ ಮಾತಾಡುವಾಗ ಸ್ವರ ತಗ್ಗಿಸ್ತಾರೆ.
ಆ ಹಾ ಹಾ ಹ್ಮ್
ಯಾಕೆ ಅಂದ್ರೆ ಉಳಿದವರಿಗೆ ಕೇಳಿದ್ರೆ ಹೆಚ್ಚಿನದು ಅರ್ಥವೂ ಆಗುವುದಿಲ್ಲ, ಮಾತ್ರ ಅಲ್ಲ ಕೆಲವು ಅರ್ಥ ಆದ್ರೆ ಅದರಿಂದ ಅನರ್ಥ ಆಗ್ತದೆ.
ಆ ಹ್ಮ್
ಆದ್ರಿಂದ ಕೇಳಬೇಕಾದವರು ಮಾತ್ರ ಕೇಳಬೇಕು ಅಂತ ಪಿಸುದನಿಯಲ್ಲಿ ಮಾತಾಡುದು.
ಆ ಅದಕ್ಕೆ ಬೇಕಾಗಿ ತಿಳಿಯುವಂತಹ ಕುತೂಹಲದಿಂದ ಓಡೋಡಿ ಬಂದವಳು ನಾನು.
ಹೌದು.